Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ಸಖತ್ ಟೇಸ್ಟಿಯಾಗಿ ಹೊರಗಡೆ ಸಿಗೋಕ್ಕಿಂತ ತುಂಬ ರುಚಿಯಾಗಿ ಮನೆಯಲ್ಲಿ ಚುರುಮುರಿನ ತುಂಬ ಸುಲಭವಾಗಿ ಮತ್ತು ಹೈಜಿನಿಕ್ಕಾಗಿ ಮಾಡ್ಕೋಬಹುದು. ಈ ಸಂಜೆ ಟೈಮಲ್ಲಿ ಏನಾದರೂ ಖಾರ ಖಾರವಾಗಿ ಹೆಲ್ದಿಯಾಗಿ ಮತ್ತು ಟೇಸ್ಟಿಯಾಗಿ ತಿನ್ನಬೇಕು ಅಂತಂದರೆ ನಿಮ್ಮ ಹತ್ರ ಐದು ನಿಮಿಷ ಟೈಮ್ ಇದ್ದರೆ ಸಾಕು, ಅದ್ರ ಒಳಗಡೆನೇ ನೀವು ಚುರುಮುರಿನ ರೆಡಿ ಮಾಡ್ಕೋಬೋದು. ಬನ್ನಿ, ತಡ ಮಾಡದೆ ಈ ರೆಸಿಪಿನ ಶುರು ಮಾಡೋಣ. ನೋಡಿ, ಮೊದಲು ಒಂದು ನಾಲ್ಕೈದು ಕಪ್ಪಷ್ಟು ಕಡ ಕಡಲೆಪುರಿ ಅಂತೀವಿ ನಮ್ಮ ಕಡೆ. ಕಡಲೆಪುರಿನ ಈ ಥರ ಜರಡಿ ಹಿಡ್ಕೋತಾ ಇದ್ದೀನಿ. ಇದನ್ನು ಜರಡಿ ಹಿಡ್ಕೊಳ್ಳೋದ್ರಿಂದ ಕೆಳಗಡೆ ಸ್ವಲ್ಪ ಸ್ವಲ್ಪ ಕಪ್ಪಗಿರುತ್ತಲ್ವ, ಕಪ್ಪು ಮಣ್ಣು ಏನಾದರೂ ಇದ್ದರೆ ಕೆಳಗಡೆ ಬೀಳುತ್ತೆ ಅಂತ. ಇಲ್ಲ ಅಂತಂದರೆ ತಿನ್ನಬೇಕಾದ್ರೆ ಸ್ವಲ್ಪ ಮಣ್ಣು ಮಣ್ಣು ಕಲ್ಲು ಕಲ್ಲು ಸಿಕ್ತಂಗೆ ಆಗುತ್ತೆ. ಅದರಿಂದ ಇದ್ರ ಜರಡಿ ಹಿಡ್ಕೋತಾ ಇರೋದಷ್ಟೇ. ನೋಡಿ, ಇದು ಜೀವ ಜರಡಿ ಹಿಡ್ಕೊಂಡಿದ್ದಾಗಿದೆ. ಇದನ್ನು ಇವಾಗ ಸೈಡಲ್ಲಿ ಇಟ್ಕೊಳ್ಳೋಣ.
ಕಡಲೆ ಬೀಜನ ಹುರ್ಕೊಳ್ಳೋಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಆಯಿಲ್ ಸಹ ಹಾಕ್ಕೊಂಡಿದ್ದಾದಮೇಲೆ ಒಂದು ಹಿಡಿಯಷ್ಟು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಕಡಲೆ ಬೀಜನ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಗರ್ಗರಿಯಾಗುತ್ತೆ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅಷ್ಟು ಕ್ರಿಸ್ಪಿಯಾಗಿ ಆಗಲ್ಲ, ಮೇಲ್ಗಡೆ ಮಾತ್ರ ಕಪ್ಪಗಾದಂಗೆ ಆಗುತ್ತೆ. ನೀವು ಈ ಕಡಲೆ ಬೀಜ ಬೇಡ ಅಂತಂದರೆ ನೀವು ಕಾಂಗ್ರೆಸ್ ಕಡಲೆ ಬೀಜ ಬರುತ್ತಲ್ವ, ಆ ಕಡಲೆ ಬೀಜನೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ಇದು ಫ್ರೈ ಮಾಡಿದ್ದಾಗಿದೆ. ಇದನ್ನ ಇವಾಗ ಸಪ್ರೇಟ್ ತೆಗೆದಿಟ್ಕೋತಾ ಇದ್ದೀನಿ. ನೀವು ಹೊರಗಡೆ ಸಿಗುವಂಥ ಕಡಲೆ ಬೀಜ, ಮಸಾಲೆ ಕಡಲೆ ಬೀಜ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಬೀಜನೂ ಕೂಡ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ. ಸಪ್ರೇಟ್ ತೆಗೆದಿಟ್ಕೊಂಡಿದ್ದಾದಮೇಲೆ
ಅದೇ ಬಾಣಲಿಗೆ ಉರಿನ ಕಡಿಮೆ ಇಟ್ಕೊಂಡು ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕಿದಾದಮೇಲೆ ನಾವು ಜರಡಿ ಹಿಡಿದು ಸಪ್ರೇಟ್ ತೆಗೆದಿಟ್ಕೊಂಡಿದ್ವಲ್ಲ ಕಡಲೆಪುರಿ, ಅದನ್ನು ಹಾಕ್ಕೊಂಡು ನೀಟಾಗಿ ತಿರುಕೊಂಡು ಬಿಸಿ ಮಾಡ್ಕೋಬೇಕಾಗತ್ತೆ. ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಆಗುತ್ತೆ ಮತ್ತು ಕ ನಾವು ತಿನ್ಬೇಕಾದ್ರೆ churmuri ತಿನ್ಬೇಕಾದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ, ಮತ್ತು ಖಾರ ಎಲ್ಲ ನೀಟಾಗಿ ಹತ್ತುತ್ತೆ.
ನೀವು ತಂದಿರುವಂಥ ಕಡಲೆಪುರಿನೇ ಗರಿ ಗರಿಯಾಗಿ ಚೆನ್ನಾಗಿತ್ತು ಅಂತಂದರೆ ಅದನ್ನು ಕೂಡ ನೀವು ಡೈರೆಕ್ಟಾಗಿ ಚುರುಮುರಿಗೆ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಈ ಥರ ಸ್ವಲ್ಪ ಬಿಸಿ ಮಾಡಿ ಆಯಿಲಲ್ಲಿ ಫ್ರೈ ಮಾಡಿ ಹಾಕೊಳ್ಳೋದ್ರಿಂದ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಆಯಿಲೆಲ್ಲ ಅಬ್ಸರ್ವ್ ಮಾಡಿಕೊಂಡು ಗರಿ ಗರಿಯಾಗಿ ಆಗಿದೆ. ಇಷ್ಟಾದರೆ ಸಾಕು. ಇದನ್ನು ಸಪ್ರೇಟ್ ಮಾಡಿಕೊಂಡು ಇದು ತಣ್ಣಗಾಗಕ್ಕೆ ಬಿಡೋಣ. ಈ ತಣ್ಣಗಾಗೋ ಅಷ್ಟರಲ್ಲಿ ನೋಡಿ, ನಾನೊಂದು ಅದೇ ಫ್ರೈಯಿಂಗ್ ಪ್ಯಾನ್ಗೆ ಒಂದು ಚಮಚದಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ. ಕಡಲೆಪುರಿನಲ್ಲಿ ಉಪ್ಪಿರುತ್ತೆ. ನೀವು ಟಮ್ ನಾವು ಟೊಮೊಟೊ ಈರುಳ್ಳಿ ಏನು ಹಾಕ್ತೀವಲ್ವ ಅದಕ್ಕೆ ಮಾತ್ರ ಉಪ್ಪು ಬೇಕು, ಅದಕ್ಕೆ ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊತೀನಿ. ನಾವಲ್ಲೇ ಆಲ್ರೆಡಿ ಕಡಲೆಪುರಿನ ಫ್ರೈ ಮಾಡೋಕ್ಕೆ ಕೂಡ ನಾವು ಕ ಹಾಕಿದ್ದೀವಿ. ಇದನ್ನ ಇವಾಗ ತರಕಾರಿಗಳಿಗಷ್ಟೇ ಹಾಕ್ತಾ ಇರೋದು. ನೋಡಿ, ಇದನ್ನು ಹಾಕ್ಕೊಂಡಿದ್ದಾದಮೇಲೆ ಈ ಥರ ನೀಟಾಗಿ ತಿರುಗಿಕೊಂಡು ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಖಾರ ಏನಿರುತ್ತೆ, ನಾವು ಖಾರದ ಪುಡಿ ಹಾಕಿರ್ತೀವಲ್ವ, ಅದರಲ್ಲಿ ಘಾಟು ಏನಾದ್ರು ಇದ್ದರೆ ಹೋಗುತ್ತೆ. ಸ್ವಲ್ಪ ಖಾರ ಕಡಿಮೆ ಅನಿಸುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಒಂದು ನಾವು ಜಾಮೂನ್ ಟೊಮೊಟೊನ ಒಂದು ದಪ್ಪು ಟೊಮೊಟೊನ ನೀಟಾಗಿ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇರುವಂಥದ್ದು. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಟೊಮೊಟೊನ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಇದಕ್ಕೆ.
ನೋಡಿ, ಒಂದು ಅರ್ಧ ಕ್ಯಾರೆಟ್ನ ಸಣ್ಣದಾಗಿ ತುರಿದು ಹಾಕೋತಾ ಇದ್ದೀನಿ. ಒಂದು ನಾಲ್ಕೈದು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಆದಷ್ಟು ಎಲೆಗಳನ್ನ ಮಾತ್ರ ಹಾಕೊಳ್ಳಿ, ಅದು ಕಡ್ಡಿ ಕಡ್ಡಿಗಳು ಏನಂತ ಇರುತ್ತೆ ಅದನ್ನು ಹಾಕೊಳ್ಳೋಕೆ ಹೋಗ್ಬೇಡಿ, ಅಷ್ಟು ಚೆನ್ನಾಗಾಗಲ್ಲ churmuri ಟೇಸ್ಟು. ಎಲೆಗಳು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಹಾಕೊಂಡಿದ್ದಾದಮೇಲೆ ಆವಾಗಲೇ ಫ್ರೈ ಮಾಡಿ ನಾವು ಎತ್ತಿಟ್ಕೊಂಡಿದ್ವಲ್ಲ ಕಡಲೆ ಬೀಜ, ಅದನ್ನು ಸೇರಿಸ್ಕೊತಿರೋದು. ಇದನ್ನೆಲ್ಲ ಹಾಕ್ಕೊಂಡು ನಾವು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಕಡಲೆಪುರಿನ ಹಾಕೋಬೇಕಾಗತ್ತೆ. ನೀವು ಕಡಲೆಪುರಿನ ಇದನ್ನು ಮಾತ್ರ ನೀಟಾಗಿ ನೀವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ರೆ ನೀವು ಯಾವಾಗ ಬೇಕಾದರೂ ಕಡಲೆಪುರಿನ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೋಬೋದು. ಸೇರಿಸ್ಕೊಂಡು ಇಮಿಡಿಯೇಟ್ ಕ್ರಿಸ್ಪಿಯಾಗಿ ಚೆನ್ನಾಗಿ ತಿನ್ಬೋದು. ನೋಡಿ, churmuri ಮಾಡುವಂಥ ಮಸಾಲೆ ರೆಡಿಯಾಗಿದೆ. ಎಷ್ಟು ಸೂಪರಾಗಿ ಕಾಣಿಸ್ತಿದೆ ಅಂತ. ಇಷ್ಟೇ ಇದು. ಇದು ಇವಾಗ ನಾವು ಆವಾಗಲೇ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆಪುರಿ, ಅದನ್ನು ಇವಾಗ ಹಾಕ್ಕೊಂಡು ನೀಟಾಗಿ ತಿರುಗ್ಕೊಂಡು ಇಮಿಡಿಯೇಟ್ ಸರ್ವ್ ಮಾಡ್ತಿರೋದಷ್ಟೇ, ಉಪ್ಪು ಖಾರ ನೋಡಿಕೊಂಡು. ನೋಡಿ, ನಾನು ಕಡಲೆಪುರಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಇವಾಗ ತಿರುಗ್ಕೊಳ್ಳೋಣ. ತಿರುಗ್ಕೊಂಡ್ರೆ ನಮ್ಮದು churmuri ರೆಡಿ ಆಗುತ್ತೆ. ಇಷ್ಟೇ ಇದು. ನಾನು ನೋಡಿ, ನಾನು ನೀಟಾಗಿ ಎಲ್ಲದಕ್ಕೂ ತಿರುಗ್ಕೊಂಡಿದ್ದೀನಿ. ಇವಾಗ ಏನಿದ್ರು ನಿಮಗೆ ಉಪ್ಪು ಖಾರ ಬೇಕು ಅಂತಂದರೆ ಸ್ವಲ್ಪ ಮೇಲೆ ಆ್ಯಡ್ ಮಾಡ್ಕೊಳ್ಳಿ. ನೀವು ಇದಕ್ಕೆ ಮಿಕ್ಸ್ಚರ್ ಹಾಕಿದ್ರೂ ಚೆನ್ನಾಗಿರುತ್ತೆ. ನಮ್ಮ ಹತ್ರ ಮಿಕ್ಸ್ಚರ್ ಇರಲಿಲ್ಲ, ಅದರಿಂದ ನಾನು ಹಾಕ್ಕೊಂಡಿಲ್ಲ ಅಷ್ಟೇ. ಮತ್ತು ಇದಕ್ಕೆ ನಿಂಬೆಹಣ್ಣು ಕೂಡ ಹಾಕೋಬೋದು. ನಾನು ಟೊಮೊಟೊನೇ ಜಾಸ್ತಿ ಹಾಕಿರೋದ್ರೆ ನಿಂಬೆಹಣ್ಣು ಹಾಕ್ಕೊಂಡಿಲ್ಲ. ನೀವು ಟೊಮೊಟೊ ಕಡಿಮೆ ಹಾಕ್ಕೊಂಡ್ರೆ ನಿಂಬೆಹಣ್ಣ ಸೇರಿಸ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಫೈನಲಿ ನಮ್ಮದು churmuri ರೆಡಿಯಾಗಿದೆ. ಎಷ್ಟು ಸೂಪರಾಗಿ ಕಾಣಿಸ್ತಿದೆ ಅಂತ ನೋಡಿದ್ರಲ್ವಾ? ಎಷ್ಟು ಸೂಪರಾಗಿ ಕೆಲವೇ ನಿಮಿಷಗಳಲ್ಲಿ ಚುರುಮುರಿನ ಮನೆಯಲ್ಲೇ ತುಂಬ ಟೇಸ್ಟಿಯಾಗಿ ರೆಡಿ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchenಗೆ. Thank you. Happy cooking.